ಹರ್ಷಿತ್ ಕುಮಾರ್ ಅನ್ನೋ ಹೆಸರಿನವರು, ಅಂದರೆ 18/9/2014 ಡೇಟ್ ಆಫ್ ಬರ್ತ್ ಇರುವಂತಹವರು ಯೂಟ್ಯೂಬ್ನಲ್ಲಿ ಕಾಮೆಂಟ್ ಮಾಡಿದ್ದೀರಾ, ನನಗೂ ನನ್ನ ರಾಶಿ ನಕ್ಷತ್ರಕ್ಕೂ ಕೂಡ ಒಂದು ವಿಷಯ ತಿಳಿಸ್ಕೊಡಿ ಅಂತ ಕೇಳಿದ್ದೀರಾ. 18ನೇ ತಾರೀಕು 9ನೇ ತಿಂಗಳು 2014 4:55 ಬೆಳಗ್ಗೆ ಕೊಟ್ಟಿದ್ದೀರಾ. ಪುನರ್ವಸು ನಕ್ಷತ್ರ ಅನ್ನುವಂಥದ್ದು ಬರುತ್ತದೆ. ವಿಶೇಷ ಏನಪ್ಪ ಅಂತಂದರೆ 27 ನಕ್ಷತ್ರಗಳಲ್ಲಿ ಮಹಾನಕ್ಷತ್ರ ಪುನರ್ವಸು ನಕ್ಷತ್ರನೂ ಕೂಡ ಹೌದು. ಹಸ್ತರೇಖೆಗಳಿಗೆ ಸಂಬಂಧಿಸಿದಂತೆಯೇ ಪುನರ್ವಸು ನಕ್ಷತ್ರದ ರೇಖೆ ಇದೆ ಅಂತಂದರೆ ಅವರು ನಿಜವಾಗಲೂ ರಾಜರೇ. ಅಂದರೆ ಅವರಿಗೆ ಏನೇನು ಬೇಕೋ ಅದನ್ನೆಲ್ಲವನ್ನೂ ಕೂಡ ಪಡೆದುಕೊಳ್ಳುವಂತಹ ಯೋಗ ಬಲ ಈ ಪುನರ್ವಸು ನಕ್ಷತ್ರಕ್ಕೆ ಇದೆ. ಹೀಗಿರುವಾಗ ನಿಮಗೆ ಕಷ್ಟ ಕಾರ್ಪಣ್ಯಗಳು ಏನೇ ಬಂದ್ರೂ ಕೂಡ ನೀವೇ ನಿಭಾಯಿಸಿಕೊಳ್ಳುವಂತಹ ಶಕ್ತಿ, ಯೋಗ ಬಲ ಅನ್ನುವಂಥದ್ದು ಕೂಡ ದಕ್ಕುತ್ತದೆ. ಯಾರ ನಿಮಗೆ ಹಂಬಲವೂ ಕೂಡ ಬೇಕಾಗಿಲ್ಲ, ಯಾರ ಸಪೋರ್ಟ್ ಕೂಡ ಬೇಕಾಗಿಲ್ಲ. ಯಾಕಂತಂದರೆ ಭಗವಂತನ ಆಶೀರ್ವಾದ ಸದಾ ಪುನರ್ವಸು ನಕ್ಷತ್ರದವರಿಗೆ ಸದಾ ಇರುತ್ತದೆ. ಯಾಕಂತಂದರೆ 27 ನಕ್ಷತ್ರಗಳಿಗೂ ಸಂಬಂಧಿಸಿದಂತಹ ಯೋಗ ಬಲ ಅನ್ನುವಂಥದ್ದು ಪುನರ್ವಸು ನಕ್ಷತ್ರಕ್ಕೆ ಸಂಬಂಧಿಸಿದಂತಹ ಚಂದ್ರಫಲ ಅನ್ನುವಂಥದ್ದು ಯಾವಾಗಲೂ ಕೂಡ ತಾಯಿ ಸ್ಥಾನದಲ್ಲಿ ಇರುವುದರಿಂದ ಪುನರ್ವಸು ನಕ್ಷತ್ರದವರು ತುಂಬ ವಿಶೇಷವಾದ ಗುಣಗಳನ್ನು ಹೊಂದಿರುತ್ತಾರೆ. ಆಗಲೇ ಹೇಳಿದಾಗೆ ಪುನರ್ವಸು ನಕ್ಷತ್ರದವರಿಗೆ ವಿಶೇಷವಾದ ಸ್ಥಾನಮಾನ ಇದೆ. ಅಂದರೆ ಭಗವಂತ ಕೊಟ್ಟಿರೋ ಆಶೀರ್ವಾದನೇ ನಿಜನೇ ಹೌದು. ಹುಟ್ಟಿಸಿದೇವರು ಹುಲ್ಮೇಯ್ಸ್ತಾನೆ ಇರ್ತಾನ, ಖಂಡಿತವಾಗ್ಲೂ ಕೂಡ ಅನುಕೂಲ ಅನ್ನೋ ಖಂಡಿತವಾಗ್ಲೂ ಇದೆ. ಅದೇ ರೂಪದಲ್ಲಿ ನಮ್ಮ ಅಡೆತಡೆಗಳು ಅಂತಂದರೆ ಜನದಿಂದ ಆಗಿರ್ಬೋದು, ಜನಗಳಿಂದ ಆಗಿರ್ಬೋದು, ಮತ್ತು ಸ್ವಂತದವರಿಂದ ಆಗಿರ್ಬೋದು, ಮತ್ತು ಆಗುವಂತಹ ಒಂದು ಅಡಚಣೆಗಳಿಂದ ಅಂತಂದರೆ ಅಪಶಕುನಗಳಿಂದ, ಶಕುನಗಳಿಂದ, ಶಾಪಗಳ ಹಾಗೆ ನಮಗೆ ಕನ್ವರ್ಟ್ ಆಗಿಬಿಡುತ್ತೆ ಕೆಲವು ಟೈಮಲ್ಲಿ. ಅಂದರೆ ನಮಗೆ ಎಷ್ಟೇ ಯೋಗ ಬಲ ಅನ್ನುವಂಥದ್ದು ಇದ್ರೂ ಕೂಡ ಅನುಭವಿಸುವಷ್ಟು ಶಕ್ತಿ ಇರೋದಿಲ್ಲ. ಆ ಥರ ಕೆಲವೊಂದು ಸಮಸ್ಯೆಗಳು ತನಗೆ ತಾನೇ ದಶಾಭುಕ್ತಿಗಳಲ್ಲಿ ಒದಗಿ ಬರುತ್ತದೆ. ಆದ ಕಾರಣದಿಂದ ಇವ್ರಿಗೂ ಕೂಡ ಕಾಲಕ್ರಮೇಣ ವಯಸ್ಸಿಗೆ ತಕ್ಕನಂಗೆ ಮಾಡಬೇಕಾದಂತಹ ಕೆಲವು ಪೂಜಾ ನಿಯಮಗಳು ಇದ್ದಾವೆ. ಅವು ಎಲ್ಲವನ್ನೂ ಕೂಡ ಪಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದಾಗ ಖಂಡಿತವಾಗಲೂ ಕೂಡ ಸಕ್ಸಸ್ ಆಗುತ್ತೆ, ಅನುಕೂಲ ಅನ್ನುವಂಥದ್ದು ಆಗುತ್ತದೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಸಂಪೂರ್ಣ ಜಾತಕ ಬೇಕಾ, ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯವನ್ನು ತಿಳ್ಕೊಳ್ಬೇಕಾ ಮತ್ತು ಸಂಪೂರ್ಣ ಜಾತಕವನ್ನು ದಶಾಭುಕ್ತಿಗಳಲ್ಲಿ ಬರೆಸ್ಕೋಬೇಕಾ, ನಮ್ಮ ಆಫೀಸ್, ನಮ್ಮ ಕಚೇರಿಗೆ ಭೇಟಿ ಮಾಡಿ. ವಿಳಾಸ ಹೀಗಿದೆ, ಸಂಪೂರ್ಣವಾಗಿ ನಿಮ್ಮ ಮಾಹಿತಿಯನ್ನು ತಿಳಿಸ್ಕೊಡುತ್ತೇನೆ.